ನಮಸ್ತೆ ವೀಕ್ಷಕರೇ, Tv1kannada ವಾಹಿನಿಗೆ ಸ್ವಾಗತ. ನಾನು ಶಿಲ್ಪಾ ಮಹದೇವಸ್ವಾಮಿ. ಸಾಲಿಗ್ರಾಮ ತಾಲೂಕಿನ ಬೆಣಗನಹಳ್ಳಿ ಗ್ರಾಮದಲ್ಲಿ ಗುರುವಾರ ಆಯೋಜಿಸಿದ್ದ ಮೊದಲನೇ ವರ್ಷದ ಜೋಡೆತ್ತಿನ ಚಕ್ಕಡಿ ಓಟ ಸ್ಪರ್ಧೆಗೆ ಸಮಾಜ ಸೇವಕರಾದ ಎಚ್ ಕೆ ಮಧುಚಂದ್ರ ಅವರು ಹಸಿರು ಶಾಲು ತೋರಿಸಿ ಚಾಲನೆ ನೀಡಿದರು. ತಾಲೂಕಿನ ಬೆಣಗನಹಳ್ಳಿ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಕೆಎಂಎಸ್ ಫೈಟರ್ಸ್ ವತಿಯಿಂದ ನಡೆದ ಹಾಲು ಹಲ್ಲು ಮತ್ತು ಜೋಡಿ ಹಲ್ಲು ವಯಸ್ಸಿನ ಹಳ್ಳಿಕಾರ್ ತಳಿ ಕರುಗಳ ಚಕ್ಕಡಿ ಓಟ ಸ್ಪರ್ಧೆಗೆ ಗುರುವಾರ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮೀಣ ಸಂಸ್ಕೃತಿ ಸಂಪ್ರದಾಯವನ್ನು ಯುವ ಸಮುದಾಯಕ್ಕೆ ಪರಿಚಯಿಸುವ ದಿಕ್ಕಿನಲ್ಲಿ ಜೋಡೆತ್ತಿನ ಚಕ್ಕಡಿ ಓಟ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಹೇಳಿದರು. ಹಲವು ವರ್ಷಗಳಿಂದ ಯುಗಾದಿ ಹಬ್ಬದ ಬಳಿಕ ರೈತಾಪಿ ಸಮುದಾಯಗಳು ಕೃಷಿ ಕಾಯಕ ಮುಗಿಸಿ ಮನೋರಂಜನೆಗೆ ಜೋಡೆತ್ತುಗಳ ಚಕ್ಕಡಿ ಓಟ ಸ್ಪರ್ಧೆ ಹಮ್ಮಿಕೊಳ್ಳುವ ವಾಡಿಕೆ ಇತ್ತು. ಇತ್ತೀಚಿನ ದಿನದಲ್ಲಿ ಆಧುನಿಕತೆ ಸೊಗಡಿನಲ್ಲಿ ಗ್ರಾಮೀಣ ಕ್ರೀಡೆಗಳು ಕಣ್ಮರೆಯಾಗುತ್ತಿದೆ ಎಂದರು. ರೈತ ನಿಯೋಗಕ್ಕೆ ನಮ್ಮೆಲ್ಲರ ಜನಪ್ರಿಯ ಮಾಜಿ ಸಚಿವರಾದ ಸಾರಾ ಮಹೇಶಣ್ಣರವರು ಕೇಂದ್ರ ಸಚಿವರು ಹಾಗೂ ಸಂಸದರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ದೆಹಲಿಗೆ ತೆರಳಿ ತಂಬಾಕು ಬೆಳೆಗಾರರ ಸಾಧಕ ಬಾಧಕದ ಸಮಗ್ರ ಮಾಹಿತಿ ನೀಡಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನು ಭೇಟಿ ಮಾಡಿ ಪ್ರಧಾನಿಯೊಂದಿಗೆ ಚರ್ಚಿಸುತ್ತಾರೆ ಎಂದರು. ಸ್ಪರ್ಧೆಯಲ್ಲಿ ಹೆಚ್ಚು ಜೋಡೆತ್ತುಗಳ ಚಕ್ಕಡಿಯೊಂದಿಗೆ ರೈತರು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
ನೀವುಗಳು ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸಿ ಸದಾ ನಿಮ್ಮ ಬೆನ್ನೆಲುಬಾಗಿ ನಾನು ಇರ್ತೀನಿ ಅಂತ ಎರಡು ಮಾತು ಹೇಳ್ತಾ, ಹಾಗೇನೆ ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತ ಮಹೇಶ್ ಅಣ್ಣನವರ ನಾನು ನೆನ್ಸ್ಕೋಬೇಕು. ಅವರು ಕೂಡ ಬರ್ಬೇಕಾಗಿತ್ತು, ಮಗನ ಮದುವೆಯ ಕಾರ್ಯಕ್ರಮದ ಬ್ಯುಸಿಲಿದ್ದಾರೆ ಅವರು, ಆದ್ರಿಂದ ಅವ್ರು ಬಂದಿಲ್ಲ. ಅವರ ಈ ಕ್ಷಣವನ್ನ ನಾವು ನೆನ್ಸ್ಕೊಂಡು ಇಲ್ಲಿ ತನಕ ನನ್ನನ್ನ ಕರೆಸಿ ಇಷ್ಟೊತ್ತು ನಿಮ್ಮ ಜೊತೆಯಲ್ಲಿ ಇದ್ಕೊಂಡು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ರಿ. ನಿಮ್ಮೆಲ್ರಿಗೂ ಒಂದು ನೆನ್ಸರಿಸ್ತೀನಿ, ಎಲ್ರಿಗೂ ಒಳ್ಳೇದಾಗ್ಲಿ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿರಪ್ಪ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಧರ್ ಎಚ್ಕೆ, ಜೆಡಿಎಸ್ ಯುವ ಮುಖಂಡ ಹಾಗೂ ಗೌತಮ್ ಸೇರಿದಂತೆ ಸ್ಪರ್ಧೆ ಆಯೋಜಕರಾದ ಟ್ರೋಫಿ ದಾನಿಗಳು ನಂದಿ ಯಾದವ್, ಗಾಡಿ ದಾನಿಗಳು ಅಭಿಷೇಕ್ ಕೆಂಪೇಗೌಡ್ರು, ಜಗದಾನಿಗಳು ಶಿವಣ್ಣ ಮತ್ತು ಮಕ್ಕಳು ಇದ್ದರು. ನಿರಂತರ ಮನೋರಂಜನೆ ಮತ್ತು ಸುದ್ದಿಗಾಗಿ ವೀಕ್ಷಿಸಿ Tv1kannada ವಾಹಿನಿ. ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.